Karwar ದ ಕೋಣೆವಾಡದಲ್ಲಿ ಹೆಸ್ಕಾಂ ಕಚೇರಿ ಸಮೀಪದಲ್ಲಿರುವ ಕರ್ನಾಟಕ ಆಹಾರ ಮತ್ತು ನಾಗರಿಕ ಸರಬರಾಜು ನಿಗಮ ಸಗಟು ಮಳಿಗೆಯಲ್ಲಿ ಸಂಗ್ರಹಿಸಿಟ್ಟ ಆಹಾರ ಧಾನ್ಯಗಳ ಸಾವಿರಾರು ಚೀಲಗಳಲ್ಲಿ ಸಣ್ಣ ಸಣ್ಣ ಕೀಟಗಳಾಗಿದ್ದು ಸುತ್ತಮುತ್ತಲ ಪರಿಸರದಲ್ಲಿ ಅವಾಂತರ ಸೃಷ್ಟಿಸಿದೆ.
ಕರ್ನಾಟಕ ಆಹಾರ ಮತ್ತು ನಾಗರಿಕ ಸರಬರಾಜು ನಿಗಮ ಸಗಟು ಮಳಿಗೆಯನ್ನ ಹೊಂದಿಕೊಂಡೇ ಸುತ್ತಲೂ ನೂರಾರು ಕುಟುಂಬಗಳು ವಾಸವಿದ್ದು, ಸಂಜೆಯಾದ ಕೂಡಲೇ ಮನೆಯಲ್ಲಿ ಹಾಕುವ ಬಲ್ಬ್ ಬೆಳಕಿಗೆ ಮನೆಗೆ ದಾಳಿ ಇಡುವ ಈ ಸೊರಬುಗಳಿಂದ ಸುತ್ತಮುತ್ತಲ ಜನರು ತತ್ತರಿಸಿ ಹೋಗಿದ್ದಾರೆ. ಕತ್ತಲಾದ ಕೂಡಲೇ ವಿದ್ಯುತ್ ಬೆಳಕಿಗೆ ಹಿಂಬಾಲಿಸಿ ಮನೆ ಸೇರಿಕೊಳ್ಳುವ ಈ ಸೊರಬುಗಳು ಗೋಡೆಯ ಮೇಲೆ, ಹಾಸಿಗೆ ಮೇಲೆ ತುಂಬಿಕೊಂಡು ಇಲ್ಲಿನ ಜನರ ಬದುಕನ್ನ ನರಕವಾಗಿಸಿದೆ. ಊಟಕ್ಕೆ ಬಡಿಸಿಕೊಂಡು ಕುಳಿತ್ರೆ ಊಟದ ಬಟ್ಟಲಲ್ಲೂ ಈ ಸೊರಬುಗಳು ತುಂಬಿಕೊಳ್ಳುತ್ತಿದ್ದು ಊಟವನ್ನ ಮಾಡದ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಸರ್, ಮನೆಯಲ್ಲಿ ರಾತ್ರಿ ಇಡೀ ಮಲಗಲಿಕ್ಕೆ ಆಗೋದಿಲ್ಲ, ಊಟಕ್ಕೆ ಕುಳ್ಳಿಕ್ಕೆ ಆಗೋದಿಲ್ಲ. ಊಟಕ್ಕೆ ಕುಂತದೆಲ್ಲ ಪೂರ ನುಸಿ ಬಂದು ಪೂರ ಪ್ಲೇಟಲ್ಲಿ ಮೈಯಲ್ಲಿ ಪೂರ ಹೋಗಿ ಭಾಳ ಮಕ್ಕಳ ಕಿವಿಯಲ್ಲಿ ಇದ್ರಲ್ಲೆಲ್ಲ ಪೂರ ಮನೆ ತುಂಬ ನುಸಿನ ತುಂಬ ಹೋಗಿದೆ.
ಹಾ, ಬಾಳ ನುಸಿ ಸರ್. ಮಕ್ಕಳು ತಿನ್ನೋದಿಲ್ಲ ಸರ್. ಅಕ್ಕಿ ಅಂತೂ ಇದೆ ಅಂತ ಹೇಳಿ ನಾವು ತಿಳ್ಕೊಂತಾರಲ್ಲ ಸರ್, ಹೋಗ್ಲಿ ಬಿಡ ಮನೇಲಿ ಅಕ್ಕಿ ಇದೆ.
ಅವ್ರಿಗೆ ಒಂದು 2-3 ಸಲ ಹೇಳಿ ಬಂದಿದ್ದೇವೆ.
ಈಗ ಎಷ್ಟು ಸಲ ನಾವು ಹೇಳಿದಾರೆ,
ಇಲ್ಲಿ ಅವನಿಗೆ ಗುಡಮಲ್ಲಿ ಹೋಗಿ ಹೇಳಿದ್ರೆ ಅವ್ರಿಗೆ ಔಷಧಿ ಹೊಡಿತೇವೆ, ನೀವು ನಾವು ಯಾವಾಗ ಹೋಗಿ ಹೇಳ್ತೇವಲ್ಲ ಆವಾಗ ಔಷಧಿ ಹೊಡಿತಾರ ಅಂತ ಹೇಳ್ತಾರೆ ಅವರು.
ಅವರು ಅಷ್ಟು ಇದನ್ನೇ ಮಾಡಲ್ಲ ಸರ್. ಈಗ ಓಣಿ ಜನ ಅಂತ ಇರ್ಲಿ. ಹೌದು ಸರ್, ನಾವು 4-5 ತಿಂಗಳ ಮೇಲೆ
ಹೌದು, ಗುಡಾಮಿಂದಾನೇ ಬರುದು ಸರ್. ಅದು ಆಗಿ ಕಮ್ಮಿ ಅಂದ್ರೆ 4-5 ತಿಂಗಳಾಯ್ತು. ಅದು ಅಕ್ಕಿದಲ್ಲಿ ಸಣ್ಣ ಹುಳಾಗಿರ್ತದೆ, ಅಕ್ಕಿ ರೇಷನ್ ಅಕ್ಕಿದಲ್ಲೇ ಬರ್ತದೆ ಸರ್ ಅದು ನುಸಿ ಅಂತ.
ಬ್ರೌನ್ ಕಲರ್
ಇಡೀ ರಾತ್ರಿ ಆದ ನಂತರ ಪೂರ ಲೈಟಿಗೆಲ್ಲ ತುಂಬ ಹೋಗ್ತದೆ, ಪೂರ ಮನೆಯೆಲ್ಲ ಹರಡ್ತಾ ಇರ್ತದೆ. ಮತ್ತೆ ಊಟಕ್ಕೆ ಕುಂತಾಗ ಊಟದಲ್ಲೆಲ್ಲ ಬಂದು ಬೀಳುವುದು, ಮಕ್ಕಳೆಲ್ಲ ಊಟ ಮಾಡುವ ಟೈಮ್ಗೆ ಬಹಳ ತ್ರಾಸ ಮಾಡ್ತದೆ ಸರ್ ಅದು.
ತಿನ್ನುವುದೇ ಇಲ್ಲ
ಚಿಕ್ಕ ಗಾತ್ರದ ಈ ಸೊರಬುಗಳು ನೆಲೆ ಮೇಲೆ ಹರಿದಾಡುವ ಜೊತೆಯಲ್ಲೇ ಗಾಳಿಯಲ್ಲೂ ಹರಿದಾಡುತ್ತದೆ. ಕಚ್ಚಿದರೆ ವಿಪರೀತ ತುರಿಕೆ ಮಾಡುವ ಈ ಸೊರಬುಗಳು ಚಿಕ್ಕ ಮಕ್ಕಳ ಕಣ್ಣಿಗೆ ಬಿದ್ರೆ ಕಣ್ಣು ಕೆಂಪಾಗಿ ಮಕ್ಕಳು ಒದ್ದಾಡುವಂತಾಗುತ್ತದೆ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ.
ಸರ್. ಮಕ್ಕಳು ಕಂಟಾಳ್ಸ್ತಾರೆ ತಿನ್ಲಿಕ್ಕೆ. ಹಗಲಂತೂ ಹೇಗೂ ತಿಂತಾರೆ, ರಾತ್ರಿ ಹೆಂಗ್ ತಿಂತಾರೆ ಹೇಳಿ ಮಕ್ಕಳು ಕಣ್ಣಿಂದ ನೋಡಿ. ಈಗಿನ ಕಾಲದ ಮಕ್ಕಳಂತೂ ಒಂದ್ ನಮ್ನೇನೆ ಮಾಡ್ತಾರಲ್ಲ, ಮೈಯೆಲ್ಲ ಜುಮ್ ಮಾಡ್ಕೊಂತಾರ, ಬೇಡ ಮಮ್ಮಿ ನಮ್ಗೆ ಊಟ ಅಂತ ಹೇಳ್ತಾರೆ. ಅದು ಹುಳ ಬಿದ್ದ ತಕ್ಷಣ ಮತ್ತೇನ್ ಮಾಡೋದು ಹೇಳಿ ಸರ್? ರಾತ್ರಿ 2-2 ಗಂಟೆ ಮಟ್ಟ ನಾವು ಜಾಗರಣೆ ಮಾಡ್ಬೇಕು ಹುಳ ಸಲುವಾಗಿ.
ಈ ಸೊರಬುಗಳ ಕಾರಣದಿಂದ ಕರ್ನಾಟಕ ಆಹಾರ ಮತ್ತು ನಾಗರಿಕ ಸರಬರಾಜು ನಿಗಮ ಸಗಟು ಮಳಿಗೆಯಲ್ಲಿ ಸಂಗ್ರಹಿಸಿಟ್ಟ ಸಾವಿರಾರು ಚೀಲಗಳಲ್ಲಿ ಆಹಾರ ಧಾನ್ಯಗಳು ಹಾಳಾಗಿರುವ ಸಾಧ್ಯತೆ ಇದೆ. ಸಾರ್ವಜನಿಕರ ದೂರಿನ ಮೇರೆಗೆ ಅಧಿಕಾರಿಗಳು ಕರ್ನಾಟಕ ಆಹಾರ ಮತ್ತು ನಾಗರಿಕ ಸರಬರಾಜು ನಿಗಮ ಸಗಟು ಮಳಿಗೆಯಲ್ಲಿ ಸಂಗ್ರಹಿಸಿದ್ದ ಆಹಾರ ಧಾನ್ಯಗಳ ಚೀಲಗಳನ್ನು ನ್ಯಾಯಬೆಲೆ ಅಂಗಡಿಗಳಿಗೆ ರವಾನೆ ಮಾಡಿ ಗೋದಾಮು ಖಾಲಿ ಮಾಡಲು ಮುಂದಾಗಿದ್ದಾರೆ. ಕರ್ನಾಟಕ ಆಹಾರ ಮತ್ತು ನಾಗರಿಕ ಸರಬರಾಜು ನಿಗಮ ಸಗಟು ಮಳಿಗೆಯ ಸುತ್ತಮುತ್ತಲೂ ಇರುವ ಸ್ಥಳೀಯರು ಶನಿವಾರ ಕರಾವಳಿ ಮುಂಜಾವು ಎದುರು ಸಮಸ್ಯೆಯನ್ನ ಹೇಳಿಕೊಂಡು ಈ ಸೊರಬುಗಳ ಸಮಸ್ಯೆಯಿಂದ ಮುಕ್ತಿ ನೀಡುವಂತೆ ಕೇಳಿಕೊಂಡಿದ್ರು. ಶನಿವಾರ ಮತ್ತು ಭಾನುವಾರ ರಜೆ ಇದ್ದ ಕಾರಣಕ್ಕೆ ಗೋದಾಮು ಬಂದಿತ್ತು.
ಏನ್ರಿ ಹುಳ ಅಂತ ವಿಪರೀತ ಹುಳ ಆಗ್ಬಿಟ್ಟಿದೆ ಸರ್. ಊಟದಲ್ಲಿ ಹುಳ, ತಿನ್ನೋ ಮಲಗುದ್ರಲ್ಲಿ ಹುಳ, ಎಲ್ಲಿ ನೋಡಿದ್ರೆ ಹುಳ, ಒಂದು ತಟ್ಟೆಯಲ್ಲಿ ಹುಳ, ನೀರಲ್ಲಿ ಹುಳ, ಈ ತರ ಇದೆ ಸರ್. ಹೇಳಿದ್ರೆ ಹ್ಞೂ ರೀ ಮಾಡ್ತೇವೆ ಅಂತಾರೆ, ಮತ್ ಒಂದ್ ತಿಂಗಳ ಹೊಡಿತಾರೆ, 4-5 ತಿಂಗಳ ಹಂಗೆ ಬಿಟ್ಬಿಡ್ತಾರೆ ಸರ್. ಮತ್ತು ವಿಪರೀತ ಹೇಳದಷ್ಟು ಹ್ಞೂ ಅಂತಾರೆ. ನಿನ್ನೆ ಹೇಳಿ ಬಂದಿದ್ದೇನೆ ಅವ್ರಿಗೆ, ಮೇಡಮ್ ಅವರಿಗೆ ಹೊಡಿತೀನಿ ಅಂದವರು ಸರೇ ಇಲ್ಲ. ಈ ತರ ಆದ್ರೆ ಸಮಸ್ಯೆ ಹೇಗೆ ಹೇಳ್ರಿ ಸರ್? ಸಣ್ಣ ಮಕ್ಕಳಂತ ಬಾಯಿ ಇಲ್ಲ ಏನಿಲ್ಲ, ಹಾಗೆ ತಿಂತಾರೆ. ದೊಡ್ಡವರಂತ ನೋಡಿದ ತಕ್ಷಣ ತೆಗೆದು ಹೋಗಿತಾರೆ, ಮತ್ ಸಣ್ಣ ಮಕ್ಕಳು ಹಂಗೆ ತಿಂದು ಸುಮ್ಮನೆ ಇರೋದು.
ಮಂಗಳವಾರ ಈ ಬಗ್ಗೆ ವರದಿಗೆ ಹೋದಾಗ ಸಮಸ್ಯೆ ಹೇಳಿಕೊಂಡಿದ್ದ ಸ್ಥಳೀಯರೇ ಸೊರಬಿನ ಹುಳುಗಳ ಸಮಸ್ಯೆ ಬಗ್ಗೆ ಸುದ್ದಿ ಮಾಡದಂತೆ ಒತ್ತಾಯಿಸಿದ್ದಾರೆ. ಯಾರದ್ದೋ ಪ್ರಭಾವದಲ್ಲಿ ಸ್ಥಳೀಯರು ಸುದ್ದಿ ಮಾಡದಂತೆ ಒತ್ತಾಯಿಸಿರುವ ಸಾಧ್ಯತೆ ಇದೆ.
ಮೊನ್ನೆ ಕಂಪ್ಲೇಂಟ್ ಮಾಡಿದ್ರು ಹುಳ ಬರ್ತದ ಅಂತೇಳಿ. ಈಗ ಮತ್ತೆ ಅವ್ರು ಏನಂದಿದ್ದಾರೆ, 2 ದಿವಸ ಟೈಮ್ ಕೊಡ್ರಿ ನಾವು ಚೆಕ್ ಮಾಡ್ತೇವೆ ಅಂತ ಹೇಳಿದ್ದಾರೆ. ಈಗ 2 ದಿವಸದ ತನಕ ನೋಡ್ತೇವೆ, ಅದು ಚೆಕ್ ಮಾಡಿದ್ರೆ ಏನ್ ಅನ್ಸಲ್ಲ, ಚೆಕ್ ಮಾಡ್ಲಿಲ್ಲ ಅಂದ್ರೆ ನಾವು ಮತ್ತೆ ತಿರುಗಿ ಕಂಪ್ಲೇಂಟ್ ಮಾಡ್ತೇವೆ DCಗೆ. ಮತ್ತೆ ಈಗ ಅವರು ಸಾಹೇಬರು ಇಲ್ಲ, ಅಡ್ಮಿಟ್ ಆಗಿದ್ದಾರೆ ಅಂದ್ರೆ ಈಗ ಅವರು ನಾವು ಕೊಟ್ಟಿದ್ದೇವೆ ಅಂತ ಅಲ್ರಿ, ನಾವು ಹೇಳಿದ್ದೇವಲ್ಲ ಅವರಿಗೆ.
ಕ್ಲೀನ್ ಮಾಡ್ತಾ ಇದ್ದಾರಲ್ಲ, ಇದು ಎಲ್ಲ ತೆಗಿತಾ ಇದ್ದಾರಲ್ಲ, ರೋಡ್ ಮಾಡ್ತಾ ಇದ್ದಾರೆ
ಅವ್ರು ಏನಂದಿದ್ದಾರೆ, ನಮ್ಮ ಮಾತಿನ ಪ್ರಕಾರ ನಾವು ಇಲ್ರಿ 2 ದಿವಸ ಚೆಕ್ ಮಾಡ್ಕೊಡ್ತೇವೆ ಅಂತ ಹೇಳಿದ್ದಾರೆ.
ಮೇಡಮ್.
ಮತ್ತೆ ಹೇಳಿದ ನಂತರ ನಾವು ತಿರುಗಿ ಮುರುಗಿ ಅದೇ ಹೇಳಿದ್ರೆ ಮತ್ತೆ ನಮ್ಗೆ ಸರಿ ಅನ್ಸಲ್ಲ ಅಂತೇಳಿ ನಾವು ಹೇಳ್ತಾ ಇರೋದು.
ಮಾಡ್ತಾ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರಲ್ಲ.
ಅದಕ್ಕೆ ಈಗ ಯಾವುದು ಇದು ಮಾಡಬೇಡ್ರಿ ಅಂತ ಹೇಳಿ. ಸೊಳ್ಳೆಯಿಂದ ಏನಿಲ್ಲ, ಇದರಿಂದಾನೇ ಬಹಳ ತೊಂದರೆ ಐತೆ.
ಈ ವರ್ಷನೇ ಆಗಿದೆ, ಇಷ್ಟು ವರ್ಷ ಆಯ್ತು.
ನುಸಿ ಕಾಟನೇ ನಿನ್ನೆಯಿಂದ ಸ್ವಲ್ಪ ಕಡಿಮೆ ಆದಂಗೆ ಅನಿಸ್ತಾ ಇದೆ.
ಇಲ್ಲ, 50 ವರ್ಷ ಮೇಲಾಯ್ತು ಈ ಗುಡಾಣಿದ್ದು.
ಅವ್ರಿಗೆ ಹೇಳಿ ಹೋಗಿದ ನಂತರ ಔಷಧ ಹೊಡೆದಿದ್ದಾರೆ.
ಯಾವಾಗೆಲ್ಲ ಇಲ್ಲಾಗಿತ್ತು ಸರ್, ಈಗ ಶುರುವಾಗಿದೆ.
ಇದೇ ಥರ ಆಗ್ತಾ ಉಂಟು.
ಇದೇ ಈಗ ಸದ್ಯದಲ್ಲೇ ಆಗಿದೆ, 2 ತಿಂಗಳಾಯ್ತು. ಮುಂಚಿಂದ ಇಲ್ಲ ಸರ್.
ಹಾಗೆ ಈಗ ಅಂದ್ರೆ
ಮುಂಚೆ ಗೋಧಿ ಬರ್ತಿತ್ತು, ಸಕ್ಕರೆ ಬರ್ತಿತ್ತು, ಎಲ್ಲ ಬರ್ತಿತ್ತು.
ಎಲ್ಲ ಬರ್ತಿತ್ತು, ಈ ಥರ ಸಮಸ್ಯೆ ಇಲ್ಲಾಗಿತ್ತು.
ಆದ್ರೆ ಈ ತರ ಸಮಸ್ಯೆ ಆಗಿಲ್ಲ ಸರ್.
ಹೀಗೆ ಭಾಳ ಅಂದ್ರೆ ಹೋದ ತಿಂಗಳ ಹೇಳಿದ್ರು, ಔಷಧ ಹೊಡೆದಿದ್ರಿ, ಮತ್ತೆ ಈ ತಿಂಗಳ ಭಾಳ ಆಗಿದೆ ಸರ್. ಎಲ್ಲದ್ರಲ್ಲಿ ಬಂದ್ಬಿಡ್ತದ್ರಿ, ಇಲ್ಲ ಅನ್ನೋದಿಲ್ಲ, ಎಲ್ಲದ್ರಲ್ಲಿ ನೀರಿಂದ ಹಿಡಿದು ಊಟದಿಂದ ಹಿಡಿದು ಎಲ್ಲದ್ರಲ್ಲಿ.
ಎಲ್ಲ ಬರ್ತದೆ. ಫ್ಯಾನ್ ಹಚ್ಲಿಲ್ಲ ಅಂದ್ರೆ ಎಲ್ಲ, ಫ್ಯಾನ್ ಹಚ್ಚಿದ್ರೆ ಎಲ್ಲ ಬರ್ತದೆ ಸರ್.
ದೊಡ್ಡವ್ರಂತ ತೆಗೆದು ಹೋಗಿತಾರೆ, ಮಕ್ಕಳಂತ ತೆಗೆದು ಹೋಗೋದಿಲ್ಲ, ಹಾಗೆ ಸುಮ್ಮನೆ ತಿಂತಾರೆ.
ಸಣ್ಣ ಮಕ್ಕಳು ಏನ್ ಮಾಡ್ತಾರೆ ಸರ್?
ಮತ್ತೆ ಏನ್ ಮಾಡೋದ್ರಿ?
ಯಾಕಂತ ಹೇಳಿ ಅವರು ನಿನ್ನೆಯಿಂದ ಖಾಲಿ ಮಾಡ್ತಾ ಇದ್ದಾರೆ ಅವರು.
ಸುಮ್ಮನೆ ಇನ್ನು ಖಾಲಿ ಮಾಡ್ಲಿಲ್ಲ ಅಂದ್ರೆ ಇನ್ನು ನಾವು ಇದು ಮಾಡ್ಬೋದಲ್ಲ.
ಅದಕ್ಕೆ ನಾವು ಬೇಡ, ಉಳಿಲಿ ಸಮಸ್ಯೆ. ಈಗ ಏನ್ ಮಾಡೋದು ಸರ್? ತಂದಿದ್ದಾರೆ, ಏನ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಲ್ಲ.
ಬೈತ್ಕೋಲ್ ಗೋದಾಮಿನಲ್ಲಿ ಕೂಡ ಈ ಹಿಂದೆ ಇದೇ ರೀತಿ ಸಮಸ್ಯೆ ಆಗಿತ್ತು. ಈ ಹುಳುಗಳು ಆಗದಂತೆ ಸಂಬಂಧಿಸಿದವರು ಮುಂಜಾಗರೂಕತಾ ಕ್ರಮವನ್ನ ವಹಿಸಬೇಕು. ಈ ಬಗ್ಗೆ ಪರಿಶೀಲನೆಗೆ ಸಂಬಂಧಿಸಿದ ಅಧಿಕಾರಿಗಳಿಗೆ ಸೂಚಿಸಲಾಗುವುದು. ಜನವಸತಿ ಇಲ್ಲದ ಪ್ರದೇಶಕ್ಕೆ ಕರ್ನಾಟಕ ಆಹಾರ ಮತ್ತು ನಾಗರಿಕ ಸರಬರಾಜು ನಿಗಮ ಸಗಟು ಮಳಿಗೆಯನ್ನ ಸ್ಥಳಾಂತರಿಸುವ ಬಗ್ಗೆ ಚಿಂತನೆ ನಡೆಸಲಾಗುವುದು ಎಂದು ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಹೇಳಿದರು. ಸಗಟು ಮಳಿಗೆಯಲ್ಲಿ ಹುಳುಗಳನ್ನು ಓಡಿಸಲು ಆಹಾರ ಸುರಕ್ಷತಾ ನಿಯಮಗಳ ಪ್ರಕಾರ ಟ್ಯಾಬ್ಲೆಟ್ ಹಾಗೂ ಸ್ಪ್ರೇ ಮಾಡುವ ಮೂಲಕ ಫ್ಯೂಮಿಗೇಷನ್ ಮಾಡಲು ಸೂಚಿಸಲಾಗಿದೆ. ಮಳಿಗೆಯಲ್ಲಿರುವ ಧಾನ್ಯಗಳ ಚೀಲಗಳನ್ನು ನ್ಯಾಯಬೆಲೆ ಅಂಗಡಿಗಳಿಗೆ ರವಾನೆ ಮಾಡಿ ಮಳಿಗೆ ಖಾಲಿ ಮಾಡಲಾಗುತ್ತಿದೆ ಎಂದು ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಉಪನಿರ್ದೇಶಕ ಮಂಜುನಾಥ್ ರೇವಣ್ಕರ್ ತಿಳಿಸಿದ್ದಾರೆ.
Karavali Training Institute multi skills ಎಜುಕೇಷನ್ನಲ್ಲಿ ಅಧ್ಯಯನ ಮಾಡಿ ಮತ್ತು ಪ್ರಪಂಚದಾದ್ಯಂತ ಕೆಲಸ ಮಾಡುವ ಅವಕಾಶವನ್ನ ಪಡೆಯಿರಿ. ಉಜ್ವಲವಾದ ವೃತ್ತಿ ಜೀವನವನ್ನ ಹೊಂದಲು ನಿಮ್ಮ ಭವಿಷ್ಯವನ್ನ ಶಾಶ್ವತವಾಗಿ ಪರಿವರ್ತಿಸುವ ಅತ್ಯುತ್ತಮ ಸಂಸ್ಥೆ ನಾವಾಗಿದ್ದೇವೆ. ನಾವು ಹಾಸ್ಪಿಟಾಲಿಟಿ ಮತ್ತು ಫ್ಯಾಷನ್ ಡಿಸೈನಿಂಗ್ ಕ್ಷೇತ್ರದಲ್ಲಿ ಉದ್ಯೋಗ ಆಧಾರಿತ ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ನೀಡ್ತೇವೆ. ವಿಮಾನ ನಿಲ್ದಾಣಗಳು, ಕ್ರೂಸ್ ಲೈನ್ಗಳು, ಪ್ರಯಾಣ, ಪ್ರವಾಸೋದ್ಯಮ, ಟಾಪ್ ಸ್ಟಾರ್ ಹೋಟೆಲ್ಗಳು, ಫ್ಯಾಷನ್ ಮತ್ತು ಗಾರ್ಮೆಂಟ್ಸ್ ಉದ್ಯಮದಲ್ಲಿ 100%ರಷ್ಟು ಉದ್ಯೋಗದ ಭರವಸೆ ನೀಡ್ತೇವೆ. ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ಖಚಿತಪಡಿಸಿಕೊಳ್ಳಲು ನಾವು ಎಸಿ, ಎಲ್ಸಿಡಿ ಸ್ಕ್ರೀನ್, ವೈಫೈ ಮತ್ತು ಆಡಿಯೋ ವಿಜುವಲ್ಗಾಗಿ ಬ್ಲೂಟೂತ್ ಸಂಪರ್ಕದೊಂದಿಗೆ ಸ್ಮಾರ್ಟ್ ತರಗತಿಗಳನ್ನು ಹೊಂದಿದ್ದೇವೆ. ಪ್ರಾಯೋಗಿಕ ಕೌಶಲ್ಯಗಳಿಗಾಗಿ ನಾವು ಸಂಪೂರ್ಣ ಸುಸಜ್ಜಿತ food and beverage production lab ಅನ್ನ ಎಲ್ಲ ಸುರಕ್ಷತೆ ಮತ್ತು ನೈರ್ಮಲ್ಯ ಮಾನದಂಡಗಳೊಂದಿಗೆ ನಿರ್ವಹಿಸಿದ್ದೇವೆ. ಫುಡ್ ಅಂಡ್ ಬೇವರೇಜ್ ಸರ್ವಿಸ್ಗೋಸ್ಕರ ರೆಸ್ಟೋರೆಂಟ್ ಸೆಟಪ್, ಬಾರ್ಟೆಂಡಿಂಗ್ ಲ್ಯಾಬ್ ಮತ್ತು ಫ್ಯಾಷನ್ ಡಿಸೈನಿಂಗ್ ಲ್ಯಾಬ್ಗಳಿವೆ. ಸ್ಕಿಲ್ ಇಂಡಿಯಾ, ಪ್ರವಾಸೋದ್ಯಮ ಮತ್ತು ಹಾಸ್ಪಿಟಾಲಿಟಿ ಕೌನ್ಸಿಲ್ ಮತ್ತು National Skill Development Corporation of ಇಂಡಿಯಾದಂತಹ ಸರ್ಕಾರಿ ಮತ್ತು ವೃತ್ತಿಪರ ಕೌಶಲ್ಯ ಸಂಸ್ಥೆಗಳಿಂದ ನಾವು ಅನುಭವಿ ಉಪನ್ಯಾಸಕರ ಸಮಿತಿಯನ್ನ ಪ್ರಮಾಣೀಕರಿಸಿದ್ದೇವೆ. ನಮ್ಮ ಹೆಚ್ಚಿನ ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಕ್ರೂಸ್ ಲೈನ್ಗಳು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು, ಟಾಪ್ ಸ್ಟಾರ್ ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ನಮ್ಮ ಹೆಚ್ಚಿನ ಫ್ಯಾಷನ್ ಡಿಸೈನಿಂಗ್ ಮತ್ತು ಹಾಸ್ಪಿಟಾಲಿಟಿ ವಿದ್ಯಾರ್ಥಿಗಳು ತಮ್ಮದೇ ಆದ ಅಂಗಡಿಗಳು, ಬೇಕರಿಗಳು, ಹೋಟೆಲ್ಗಳು, ರೆಸ್ಟೋರೆಂಟ್ಗಳು, ಹೋಮ್ ಸ್ಟೇಗಳು, ಕ್ಯಾಟರಿಂಗ್ ಸೇವೆಗಳು ಮತ್ತು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಗಳನ್ನು ಪ್ರಾರಂಭಿಸುವ ಮೂಲಕ ಉದ್ಯಮಿಗಳಾಗಿ ಮಾರ್ಪಟ್ಟಿದ್ದಾರೆ. ಪ್ರವೇಶಗಳು ಆರಂಭವಾಗಿವೆ. ಎಸ್ಎಸ್ಎಲ್ಸಿ, ಪಿಯುಸಿ, ಐಟಿಐ, ಡಿಪ್ಲೊಮಾ, ಪದವಿ ಪಾಸ್, ಫೇಲ್ ಆದವರು ಇಂದೇ ಸಂಪರ್ಕಿಸಿ. Karavali Training Institute, Shri Dattaprasad Complex, 4ನೇ ಮಹಡಿ, Green Street, Karwar, Uttara Kannada, Karnataka. Contact number 08382222333, 6361210993, 9742832593.